ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಶನಿವಾರದ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ ಮಾವನ ಹತ್ರ ಹೇಳ್ತಾನೆ, ನಾನೀಗ ಬಂದಿರೋದು ಎಕ್ಸ್ ಪೊಲೀಸ್ ಆಫೀಸರ್ ಮನೆಗೆ ಅಂತ ನನಗೆ ಗೊತ್ತಿದೆ. ಅದಕ್ಕೆ ಇದಕ್ಕೆ ಏನು ಬೇಕೋ ಅದನ್ನು ಎಲ್ಲ ಎವಿಡೆನ್ಸು ತಗೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಅಜಿತ್ ತನ್ನ ಮೊಬೈಲ್ನ ಮಾವನಿಗೆ ತೋರಿಸ್ತಾ, ಇದು ಭೂಮಿ ಅಂಗಡಿ ಬೆಂಕಿ ಬಿದ್ದ ದಿನ ನಮ್ಮ ಮನೆಯ CCTV footage ಅಂತ ಹೇಳಿ ತನ್ನ ಫೋನ್ನ ಮಾವನಿಗೆ ಕೊಡ್ತಾನೆ. ಮಾವ ಆ ವಿಡಿಯೋನ ನೋಡಿ ತುಂಬಾ ಶಾಕ್ ಆಗ್ತಾನೆ. ಆಗ ಅಜಿತ್ ಕೇಳ್ತಾನೆ, ಸಾಕ್ಷಿ ಸರಿ ಇದೆಯಾ ಮಾವ ಅಂತ ಕೇಳ್ತಾನೆ. ಆಗ ಮಾವ, ಅಂಜನಾ ಏನು ಕತೆ ಇದು ಅಂತ ಕೇಳ್ತಾರೆ. ಆಗ ಅಂಜನ್ಗೆ ವಿಧಿ ಇಲ್ಲದೆ ತನ್ನ ತಪ್ಪಿನ ಒಪ್ಕೊಳ್ತಾನೆ. ಹೌದು, ನಾನೇ ಭೂಮಿ ಅಂಗಡಿಗೆ ಬೆಂಕಿ ಹಚ್ಚಿದ್ದು ಅಂತ ಹೇಳ್ತಾಳೆ. ಆಗ ಮಾವ, ಎಂಥ ಕೆಲಸ ಮಾಡಿಬಿಟ್ಟೆ ಪುಟ್ಟಿ ನೀನು ಅಂತ ಹೇಳ್ತಾಳೆ. ಆಗ ಅಂಜನನಮ್ಮ ಏನು ಮಾಡಬೇಕು ಅಂತ ತೋಚದೆ ನಾಟಕದಲ್ಲಿ ಅಂಜನನ ಕೆನ್ನೆಗೆ ಮೂರ್ನಾಲ್ಕು ಪೆಟ್ಟು ಹೊಡಿತಾಳೆ. ಎಂಥ ಕೆಲಸ ಮಾಡಿದೆ ಅಂಜು ನೀನು, ನಮ್ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಟ್ಟಿಯಲ್ಲೇ ಅಂತ ನಾಟಕ ಮಾಡ್ತಾಳೆ. ಯಾಕಂದ ಹೀಗೆ ಮಾಡಿದೆ ಅಂತ ಮಾವ ಕೇಳ್ತಾರೆ. ಆಗ ಅಂಜನ ಹೇಳ್ತಾಳೆ, ನನಗೆ ಈ ಭೂಮಿ ಕಂಡ್ರೆ ಮೊದಲಿಂದನೂ ಭಯ. ಯಾಕಂದರೆ ನಾನು ಯಾವಾಗ ನೋಡಿದರೂ ಇವಳು ಅಜಿತ್ ಜೊತೆನೇ ಕಾಣಿಸ್ಕೊಳ್ತಾ ಇದ್ಲು. ಇವರಿಬ್ಬರ ಮಧ್ಯೆ ಏನಾದರೂ ಇರಬಹುದಾ ಅಂತ ನನಗೆ ಮೊದಲೇ ಅನ್ನಿಸ್ತಾ ಇತ್ತು. ನಾನು ಅಜಿತ್ನ ಕಳ್ಕೊಂಡು ಬಿಡಬಹುದಾ ಅಂತ ನನಗೆ ಆತಂಕ ಆಗ್ತಿತ್ತು. ಅದಕ್ಕೆ ಅದೇ ಟೆನ್ಷನ್ನಲ್ಲಿ ಈ ಭೂಮಿ ಅಂಗಡಿಗೆ ಬೆಂಕಿ ಹಚ್ಚಿದೆ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಈಗ ನಾನು ನನ್ನ ಡ್ಯೂಟಿನ ಮಾಡಬಹುದಾ ಮಾವ ಅಂತ ಕೇಳ್ತಾನೆ. ಆಗ ಅಂಜನ ಹೇಳ್ತಾನೆ, ಅಜಿತ್ ಪ್ಲೀಸ್, ನೀನೇನಾದರೂ ಈಗ ನನ್ನನ್ನು ಅರೆಸ್ಟ್ ಮಾಡಿದರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ, ನಾನು ಹೋಗಿ ಸಾಯ್ತೀನಿ ಅಂತ ನಾಟಕ ಮಾಡ್ತಾಳೆ. ಆಗ ಮಾವ ಹೇಳ್ತಾನೆ, ಅಜಿತ್, ಅಂಜುನ ಅರೆಸ್ಟ್ ಮಾಡೋದಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ಆಗ ಅಜಿತ್ ಹೇಳ್ತಾನೆ, ಮಾವ ಇವಾಗ ನೀನು ನನ್ನ ಕರ್ತವ್ಯಕ್ಕೆ ಅಡ್ಡಿ ಬಂದರೆ ನಿಮ್ಮಿಂದನೂ ತೊಂದರೆ ಆಗುತ್ತೆ, ಅದು ನಿಮಗೆ ಗೊತ್ತಿದೆ ಅಲ್ವಾ ಮಾವ ಅಂತ ಅಜಿತ್ ಹೇಳ್ತಾನೆ. ಆಗ ಮಾವ ಹೇಳ್ತಾನೆ, ನಾನು ಕರ್ತವ್ಯ ಕರ್ತವ್ಯ ಅಂತ ಹೇಳಿನೇ ನನ್ನ ತಮ್ಮನ್ನ ಕಳೆದುಕೊಂಡೆ. ಈ ಯೂನಿಫಾರ್ಮ್ ನೋಡಿದಾಗಲೆಲ್ಲ ನನ್ನ ತಮ್ಮನೇ ಕಣ್ಮುಂದೆ ಬರುತ್ತೆ. ಅದಕ್ಕೆ ನೀನು ಈ ತಪ್ಪನ್ನು ಮಾಡಬೇಡ ಅಜಿತ್ ಅಂತ ಹೇಳ್ತಾನೆ. ಅದಕ್ಕೆ ನಾನು ಆ ಪೊಲೀಸ್ ಕೆಲಸನೇ ಬಿಟ್ಟೆ. ಆದರೂ ಇವತ್ತಿಗೂ ನನಗೆ ನನ್ನ ತಮ್ಮನ ಸಾವಿನ ಗಿಲ್ಟಿಂದ ಆಚೆ ಬರೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನೀನು ಈ ಥರ ಮಾಡಬೇಡ ಅಂತ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಮಾವ ನೀವೊಬ್ಬರು ಪೊಲೀಸ್ ಆಫೀಸರ್ ಆಗಿ ಈ ಥರ ನಡ್ಕೊಳ್ತಿರೋದು ಸರಿ ಇಲ್ಲ. ಆಗ ಮಾವ ಹೇಳ್ತಾನೆ, ನನಗೆ ನನ್ನ ಫ್ಯಾಮಿಲಿನೇ ಎಲ್ಲದಕ್ಕಿಂತ ಮುಖ್ಯ, ನನ್ನ ಮಗಳು ಅಂಜು ಜೀವನನೇ ಮುಖ್ಯ ನನಗೆ ಅಂತ ಹೇಳ್ತಾನೆ. ನೋಡು ಅಜಿತ್, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ಇನ್ನು ಮುಂದೆ ಈ ಥರ ತಪ್ಪೆಲ್ಲ ನಡೆಯೋಲ್ಲ, ನೀ ಹೊರಡು ಅಂತ ಮಾವ ಹೇಳ್ತಾನೆ. ಆಗ ಅಜಿತ್, ಇಲ್ಲ ಮಾವ ಅದೆಲ್ಲ ಆಗಲ್ಲ, ಅಂಜನಾ ತಪ್ಪು ಮಾಡಿದಾಳೆ, ಅವಳಿಗೆ ಶಿಕ್ಷೆ ಆಗಲೇಬೇಕು. ಆಗ ಮಾವ ಹೇಳ್ತಾನೆ, ನಾನು ಇಷ್ಟು ಹೇಳಿದರೂ ಇಷ್ಟು ಹಠ ಮಾಡ್ತಿದ್ಯಲ್ಲ ಅಜಿತ್, ನಿನ್ನ ಹೆಂಡತಿ ಅಂಗಡಿ ಸುಟ್ಟು ಹೋಗಿದ್ದಕ್ಕೆ ನಿನಗೆ ಉರಿತಿದ್ಯಲ್ವಾ, ಓ ನಿನ್ನ ಹೆಂಡತಿ ಮುಂದೆ ಹೀರೋ ಆಗೋದಕ್ಕೆ ಹೋಗ್ತಿದ್ಯಾ ಅಂತ ಹೇಳ್ತಾನೆ. ಅದನ್ನು ಕೇಳಿ ಅಜಿತ್ಗೆ ಕೋಪ ಬಂದು ಮಾವ ಅಂತ ಕೂಗ್ತಾನೆ.
ನಾನು ನನ್ನ ಡ್ಯೂಟಿನ ಮಾತ್ರ ಮಾಡ್ತಿದ್ದೀನಿ, ನೀವು ಈ ಥರ ಎಲ್ಲ ಮಾತಾಡಿ ನಿಮ್ಮ ಮೇಲಿರೋ ಗೌರವನ ಕಡಿಮೆ ಮಾಡ್ಕೊಳ್ಬೇಡಿ ಅಂತ ಅಜಿತ್ ಹೇಳ್ತಾನೆ. ಆಗ ಮಾವ ಹೇಳ್ತಾನೆ, ನೋಡು ನೀನೀಗ ಇಲ್ಲಿಂದ ಹೊರಡದೇ ಇದ್ದರೆ ನೀನು ನನ್ನ ಅಕ್ಕನ ಮಗ ಅಂತ ನಾನು ಮರಿಬೇಕಾಗತ್ತೆ. ಆಗ ಭೂಮಿ ಹೇಳ್ತಾರೆ, ನೋಡಿ ಆಗೋದಾಗೋಯ್ತು, ಸುಟ್ಟೋಗಿರೋ ನನ್ನ ಗಾಡಿ, ಅದ್ರ ಬದಲಾಗಿ ನನಗೆ ಸಮನ್ ಸಾಹೇಬರು ಹೊಸ ಗಾಡಿ ಕೊಡಿಸಿದ್ರಲ್ಲ, ಅಲ್ಲಿಗದು ಮುಗೀತು, ದಯವಿಟ್ಟು ಇಲ್ಲಿಗೆ ಇದನ್ನು ಬಿಟ್ಬಿಡಿ ಅಂತ ಹೇಳ್ತಾಳೆ. ಆಗ ಅಜಿತ್, ಭೂಮಿ ನಾನೀಗ ಅಂಜನ್ನ ಅರೆಸ್ಟ್ ಮಾಡಲೇಬೇಕು ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನೋಡಿ ಅಂಗಡಿ ಸುಟ್ಟೋದಾಗ ನೀವು ನನ್ನ ಹತ್ರ ಕಂಪ್ಲೇಂಟ್ ಬರ್ಸ್ಕೊಂಡಿದ್ರಿ ಅಲ್ವಾ, ಆ ಕಂಪ್ಲೇಂಟ್ನ ನಾನು ವಾಪಸ್ ತಗೊಳ್ತೀನಿ. ನೋಡಿ ಪ್ಲೀಸ್ ಅಂಜನಾ ಮೇಡಮ್ನ ಬಿಟ್ಬಿಡಿ, ನಮ್ಮ ಮಧ್ಯೆ ಏನು ಮನಸ್ತಾಪ ಇದ್ದರೂ ಅದನ್ನು ನಾವು ನಾವು ಸರಿ ಮಾಡ್ಕೊಳ್ಳೋಣ. ನೋಡಿ ನಾನು ನನ್ನ ಕಂಪ್ಲೇಂಟ್ನ ವಾಪಸ್ ತಗೊಳ್ತೀನಿ ಅಂತ ಭೂಮಿ ಹೇಳ್ತಾಳೆ. ಆಗ ಮಾವ, ನೋಡಿದ್ಯಾ ಕಂಪ್ಲೇಂಟ್ ಕೊಟ್ಟವರೇ ಕಂಪ್ಲೇಂಟ್ನ ವಾಪಸ್ ತಗೊಳ್ತೀನಿ ಅಂತ ಹೇಳ್ತಿದ್ದಾರೆ, ತಾವಿನ್ನು ಹೊರಡ್ಬೋದು ಅಂತ ಹೇಳ್ತಾನೆ. ಆಗ ಅಜಿತ್ ಬೇಜಾರಿನಿಂದ ಭೂಮಿ ಮೇಲೆ ಬೇಜಾರು ಮಾಡಿಕೊಂಡು ಹೊರಡ್ತಾನೆ. ಆಗ ಭೂಮಿ ಅಂಜನನ ಹತ್ರ ಹೇಳ್ತಾಳೆ, ಅಂಜನ ಮೇಡಮ್ ಮನೆಯಲ್ಲಿ ನಿಮ್ಮನ್ನು ಎಲ್ಲರೂ ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ, ನೋಡಿ ಎಲ್ಲದನ್ನೂ ಮರೆತುಬಿಟ್ಟು ಮನೆಗೆ ಬನ್ನಿ ಅಂತ ಹೇಳ್ತಾಳೆ. ನೋಡಿ ಅದು ನಿಮ್ಮನೆ, ಅಲ್ಲಿರೋರೆಲ್ಲ ನಿಮ್ಮವರು, ಜಗಳ ಕೋಪ ಏನೇ ಇದ್ದರೂ ಅಂತ ಹೇಳ್ತಾಳೆ. ಆಗ ಅಂಜನನಮ್ಮ, ನಿನಗೆ ನನ್ನ ಮಗಳ ಮೇಲೆ ಇಷ್ಟೆಲ್ಲ ಪ್ರೀತಿ ಕಾಳಜಿ ಇದ್ದಿದ್ರೆ ಅವಳು ನಿಶ್ಚಿತಾರ್ಥನ ಮುರಿದು ಅಜಿತ್ನ ನೀನು ಮದುವೆಯಾಗಿ ಬರ್ತಿರ್ಲಿಲ್ಲ, ಎಲ್ಲ ನೀನು ಬಂದ ಮೇಲಿಂದ ಶುರುವಾಗಿದ್ದು. ಮೊದಲು ನೀ ಇಲ್ಲಿಂದ ಹೊರಡು, ನನ್ನ ಮಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ನನಗೆ ಗೊತ್ತಿದೆ, ನೀ ಹೊರಡು, ನನ್ನ ಕಣ್ಣು ಮುಂದೆ ನಿಂತ್ಕೊಳ್ಬೇಡ ನೀನು ಅಂತ ಭೂಮಿಗೆ ಬೈತಾಳೆ. ಅಂಜನಮ್ಮ ಭಾವ ಅಂತ ಕರೀತಾಳೆ. ಆಗ ಭಾವನಿಗೆ ತುಂಬಾ ಖುಷಿಯಾಗತ್ತೆ. ನೀ ಇವತ್ತು ನಿಮ್ಮಿಂದ ತುಂಬಾ ಹೆಲ್ಪ್ ಆಯಿತು ಭಾವ ಅಂತ ಹೇಳ್ತಾರೆ. ಆಗ ಭಾವ, ಏನು ಏನು ಕರೆದೆ ನನ್ನ, ಇನ್ನೊಂದ್ಸಲ ಹೇಳಿ ಅಂತ ಖುಷಿಯಿಂದ ಹೇಳ್ತಾನೆ. ಆಗ ಅಂಜನನಮ್ಮ ಭಾವ ಅಂತ ಹೇಳ್ತಾಳೆ. ಇವತ್ತು ನೀವಿಲ್ಲದೆ ಇದ್ದಿದ್ರೆ ನಾನು ಏನು ಮಾಡ್ತಿದ್ದೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ಅಳ್ತಾಳೆ. ಆಗ ಅಂಜನನ್ ದೊಡ್ಡಪ್ಪ ಹೇಳ್ತಾರೆ, ನನ್ನ ತಮ್ಮನ ಕಳ್ಕೊಂಡಿದ್ದಾಗಿಂದ ಈ ಮಾತನ್ನು ನಿನ್ನ ಬಾಯಲ್ಲಿ ಕೇಳೇ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ಅಂಜು ಅಮ್ಮ ಹೇಳ್ತಾರೆ, ಆವತ್ತು ನಿಮ್ಮ ತಮ್ಮ ಸೂಸೈಡ್ ಮಾಡಿಕೊಂಡಾಗ ಅಂಜು ಚಿಕ್ಕ ಮಗು, 6 ತಿಂಗಳ ಮಗು ನನ್ನ ಕೈಯಲ್ಲಿದ್ಲು. ನನಗೆ ಅಷ್ಟೊಂದು ಮೆಚುರಿಟಿ ಇರಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಗಂಡನ ಕಳ್ಕೊಂಡಾಗ ನನ್ನ ಜೀವನ ಎಲ್ಲ ಬರೀ ಕತ್ಲು ಕತ್ಲಾಗಿತ್ತು. ನನ್ನ ಸಂತೋಷ ನೆಮ್ಮದಿ ಇದೆಲ್ಲ ಹಾಳಾದೋಕೆ ಕಾರಣ ನೀವೇ ಅಂತ ನನಗೆ ಗೊತ್ತಿಲ್ಲದೆ ನಿಮ್ಮ ಮೇಲೆ ದ್ವೇಷ ಬೆಳೆಸ್ಕೊಂಡ್ಬಿಟ್ಟೆ. ಆಗ ಅಂಜು ದೊಡ್ಡಪ್ಪ ಹೇಳ್ತಾರೆ, ಇಲ್ಲ ದೇವ್ಯಾಣಿ, ಪ್ರಭುನಾಥ್ ಸಾವಿಗೆ ನಾನು ಕಾರಣ ಅಲ್ಲ. ಆಗ ಅಂಜು ಅಮ್ಮ ಹೇಳ್ತಾಳೆ, ನನಗಾವತ್ತು ಅದೆಲ್ಲ ಅರ್ಥನೇ ಆಗಿಲ್ಲ ಭಾವ, ಅದಕ್ಕೆ ನಾನು ನಿಮ್ಮನ್ನು ದ್ವೇಷ ಮಾಡೋಕೆ ಶುರು ಮಾಡಿಬಿಟ್ಟೆ. ಈ ಕಡೆ ಅಜಿತ್ ಬಂದು ಭೂಮಿಗೆ ಬೈತಾನೆ, ನೀನು ಮನೆಯಿಂದ ಆಚೆ ಹೋಗಬೇಕಾದ್ರೆ ಭೂಮಿ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್, ಅಂಜನನ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತಗೊಳ್ತೀನಿ ಅಂತ ಹೇಳಬೇಕಿತ್ತು.
ಅಲ್ಲಿ ಕರ್ಕೊಂಡು ಹೋಗಿ ನನ್ನ ಮರ್ಯಾದೆ ತೆಗೆಯೋದೇ ನಿನ್ನ ಉದ್ದೇಶ ಆಗಿತ್ತು. ಅವಳನ್ನು ನಾವು ಹೀಗೆ ಬಿಡ್ತಾ ಹೋದರೆ ಅವಳು ತಪ್ಪು ಮಾಡಿದ್ಲು ಅಂತ ಅವಳಿಗೆ ಅರಿವಾಗೋದು ಯಾವಾಗ? ಆಗ ಭೂಮಿ ಹೇಳ್ತಾಳೆ, ನೋಡಿ ನನ್ನಿಂದ ಈ ಮನೆಗಾಗಿರೋ ಅವಮಾನನೇ ಸಾಕು. ಅಂಜನಾ ಅರೆಸ್ಟ್ ಆದರೆ ಈ ಮನೆ ಮರ್ಯಾದೆ ಹೋಗುತ್ತೆ, ಆಗ ಅದಕ್ಕೂ ನಾನೇ ಕಾರಣ ಅಂತ ಎಲ್ಲರೂ ಅಂದ್ಕೊಳ್ತಾರೆ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಭೂಮಿ ನೀನು ಒಂದು ವರ್ಷದ ಮಟ್ಟಿಗೆ ಈ ಮನೇಲಿ ಉಳ್ಕೊಂಡು ಹೋಗೋದಕ್ಕೆ ಬಂದಿರೋಳು, ನೀನು ಯಾಕೆ ಇದನ್ನೆಲ್ಲ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ತಿದ್ಯಾ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನಾನು ಬಂದಿರೋದು ಒಂದು ವರ್ಷದ ಮಟ್ಟಿಗಾದರೂ ಆ ಒಂದು ವರ್ಷದ ತನಕ ನಾನು ಈ ಮನೆಯವರಿಗೆ ಸೊಸೆಯಾಗಿ ಈ ಮನೆ ಮರ್ಯಾದೆ ಹೋಗೋದಕ್ಕೆ ನಾನು ಯಾವತ್ತೂ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಮತ್ತು ನಾನು ಕರೆದಾಗ ಯಾಕೆ ಬಂದೆ ನೀನು ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನನಗೆ ಅಂಜನಾ ಮೇಡಮ್ಮು ಯಾಕೆ ಹೀಗೆಲ್ಲ ಮಾಡಿದ್ರು ಅಂತ ತಿಳ್ಕೊಳ್ಬೇಕಿತ್ತು, ಅದಕ್ಕೆ ನಾನು ಬಂದೆ. ಅವರನ್ನು ಅರೆಸ್ಟ್ ಮಾಡಿದಾಗ ಖುಷಿ ಪಡೋ ಮನಸ್ಥಿತಿ ನನಗಿಲ್ಲ ಅಂತ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಮೊದಲೇ ನನಗೆ ಯಾಕೆ ಹೇಳಿಲ್ಲ ಇದನ್ನೆಲ್ಲ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹೇಳಿದಿದ್ರೆ ನೀವು ನನ್ನನ್ನು ಕರ್ಕೊಂಡೇ ಹೋಗ್ತಿರ್ಲಿಲ್ಲ, ನಿಮಗೆ ತಲೆ ಕೆಟ್ಟಿದ್ಯಾ ಅಂತ ಅಜಿತ್ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಬೈಬೇಡಿ ನೀವು ನನಗೆ, ಬೆಳಿಗ್ಗೆಯಿಂದ ನಿಮ್ಮ ಮನೆಯವ್ರ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ನನಗೆ ಸಾಕಾಗಿ ಹೋಗಿದೆ, ನೀವೇನಾದರೂ ಬೈಬೇಕಂದ್ರೆ ನಾಳೆ ಬೈಕೊಳ್ಳಿ ಅಂತ ಹೇಳ್ತಾಳೆ. ಆಗ ಅಜಿತ್ಗೆ ಭೂಮಿ ನೋಡಿ ಪಾಪ ಅನಿಸುತ್ತೆ. ಈ ಕಡೆ ಭೂಮಿ ಅತ್ತೆ ಮಲಗಿದವ್ರು ಎದ್ದು, ಅಯ್ಯೋ ಈ ಹುಡುಗಿ ಇನ್ನೂ ಬಂದಿಲ್ವಲ್ಲ, ಎಲ್ಲಿ ಹೋದ್ಲು ಇವಳು, ಏನಾದರೂ ಅವರಿಬ್ಬರು ಮಾತಾಡ್ತಾ ಇರೋದು ಅಮ್ಮ ನೋಡಿದರೆ ತುಂಬ ರಗಳೆ ಆಗತ್ತೆ, ಏನು ಮಾಡಲಿ ಅಂತ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಅಜಿತ್ ಭೂಮಿ ಹತ್ರ ಹೇಳ್ತಾನೆ, ನೋಡು ನೀನು ಯಾವತ್ತೂ ನನ್ನ ಡ್ಯೂಟಿಗೆ ಅಡ್ಡ ಬರಬೇಡ ಅಂತ ಹೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ನಾನು ಡ್ಯೂಟಿಗೆ ಅಡ್ಡ ಬಂದರೆ ನನ್ನನ್ನು ಸ್ಟೇಷನಿಗೆ ಲಾಕಪ್ಗೆ ಹಾಕ್ತೀರಾ, ಓಕೆ ಹಾಗೆ ಮಾಡಿ, ದಿನ ನಾನು ನಿಮ್ಮ ಎದುರೇ ಕೂತ್ಕೊಳ್ತೀನಿ, ಅದಾದರೂ ನಂಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾಳೆ. ಈ ಕಡೆ ಭೂಮಿ ಅತ್ತೆ ಏನು ಮಾಡೋದು ಅಂತ ಹೇಳಿ ಲೋಟನ ಬಿಸಾಕ್ತಾರೆ. ಆಗ ಭೂಮಿಗೆ ಅದು ಗೊತ್ತಾಗಿ, ಅಯ್ಯೋ ಅತ್ತೆ ಎದ್ರು ಅಂತ ಅನಿಸುತ್ತೆ, ನಾನು ಹೋಗಿ ಮಲ್ಕೊಳ್ತೀನಿ ಅಂತ ಬೇಗ ಅಲ್ಲಿಂದ ಓಡಿ ಹೋಗ್ತಾಳೆ. ಮಾರನೇ ದಿನ ಭೂಮಿ ಎದ್ದು ಬೆಳಬೆಳಿಗ್ಗೆನೆ ಪೂಜೆ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿ ಅತ್ತೆಗೆ ತುಂಬ ಖುಷಿಯಾಗುತ್ತೆ. ಆಗ ಮನೆಯವರೆಲ್ಲರೂ ಇರ್ತಾರೆ. ಆಗ ಭೂಮಿ ಅತ್ತೆ ಹೇಳ್ತಾರೆ, ನೋಡಿ ಇವತ್ತು ಸತ್ಯನಾರಾಯಣ ಪೂಜೆ ಇದೆ, ನೀವು ಹೋಗಿ ಬೇಗ ಬೇಗ ರೆಡಿಯಾಗಿ ಬನ್ನಿ ಅಂತ ಅಜಿತ್ ಮತ್ತು ಭೂಮಿಗೆ ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾಳೆ, ನೋಡಿ ಇವತ್ತು ಸತ್ಯನಾರಾಯಣ ಪೂಜೆ ಬೇಡ, ಪೂಜೆ ಕ್ಯಾನ್ಸಲ್ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.